ರೈತರು, ಕೂಲಿ ಕಾರ್ಮಿಕರು ಆರ್ಥಿಕವಾಗಿ ಸದೃಢವಾಗಲಿ ಅನ್ನೋದೇ ಮುಖ್ಯ ಉದ್ದೇಶದಿಂದ ಸರ್ಕಾರವು ಬಡ ಕೂಲಿ ಕಾರ್ಮಿಕರಿಗಾಗಿ ನರೇಗಾದ ಅಡಿ ವಿಶೇಷ ಕಾಮಗಾರಿ ವ್ಯವಸ್ಥೆ ಮಾಡಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಹಾಗೂ ಆರ್ಥಿಕವಾಗಿ ಸದೃಢವಾಗಬೇಕು ಎಂದು ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಬಲವಂತ ರಾಠೋಡ ಅವರು ಬಳ್ಳೊಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಗುಂದವಾನ ಕೆರೆ ಸೋಮಣ್ಣ ಸಂಗೋಗಿಯವರ ಜಮೀನಿನ ಹತ್ತಿರ ನಡೆದ ದುಡಿಯೋಣ ಬಾ ಅಭಿಯಾನದ ಅಡಿಯಲ್ಲಿ ನಡೆದ ಬೇಸಿಗೆ ನರೇಗಾ ಕಾಮಗಾರಿಯಲ್ಲಿ ಕೆರೆಯ ಹೂಳನ್ನ ಎತ್ತುವ ಕಾಮಗಾರಿಯ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕೂಲಿ ಕಾರ್ಮಿಕರಿಗೆ ಸಂಪೂರ್ಣ 100 ದಿನಗಳ ಕಾಮಗಾರಿ ಕೊಡಲಾಗುವುದು. ಕಾಮಗಾರಿ ಮಾಡುವಾಗ ಕಾರ್ಮಿಕರಿಗೆ ಯಾವುದೇ ತೊಂದರೆ ಆಗಬಾರದು. ಕುಡಿಯಲು ನೀರಿನ ವ್ಯವಸ್ಥೆ, ಕೂರಲು ನೆರಳಿನ ವ್ಯವಸ್ಥೆ, ಮಕ್ಕಳಿಗೆ ಪಾಲನೆ ಪೋಷಣೆ ವ್ಯವಸ್ಥೆ ಎಲ್ಲವೂ ಸರಿಯಾಗಿ ಮಾಡುವಂತೆ ಸಿಬ್ಬಂದಿಗಳಿಗೆ ಆದೇಶ ನೀಡಿದರು.
ಅವರಿಗೆ ಸೆಪ್ರೇಟಾಗಿ ಉದ್ಯೋಗ ಚೀಟಿ ಕೊಡ್ರಿ ಅಂತ ಹೇಳ್ಬಿಟ್ಟು, ಸೊ ಖಂಡಿತ ಯಾರು ಆ ಆರು ಕುಟುಂಬ, ಒಂದು ಕುಟುಂಬದಲ್ಲಿ 6 ಜನ ಇದ್ದಾರೆ, ಅದರಲ್ಲಿ ಯಾರು ಮದುವೆ ಆಗಿದ್ದರೆ ಅದು ಬೇರೆ ಅಂತೇಳಿ ನಾವು ಪರಿಗಣನೆ ಮಾಡಿ ಅವಕ್ಕೂ ಉದ್ಯೋಗ ಚೀಟಿ ಕೊಡಲಿಕ್ಕೆ ನಾವು ಈಗಾಗಲೇ ನಿರ್ದೇಶನ ನೀಡಿದ್ದೀವಿ. ಅದರಂತೆ ಉದ್ಯೋಗ ಚೀಟಿ ಕೊಟ್ಟು ಇನ್ನಷ್ಟು ಹೆಚ್ಚಿನ ಕೆಲಸ ಕೊಡಲಿಕ್ಕೂ ನಾವು ಅವಕಾಶ ಮಾಡಿಕೊಡ್ತೇವೆ ಅಂತ ಈ ಮೂಲಕ ಹೇಳ್ತೇವೆ.
ಇಲ್ರಿ, ಶಶಿಕಲಾ ಅದ್ರಿ.
ಶಶಿಕಲಾ ಮರ
ಕ್ಯಾಸಲ್ರಿ.
ಕೇಳ್ಸಂಗಿಲ್ಲ.
ಹಾಂ.
ಎಷ್ಟು ಕೊಡ್ತಾರ?
370.
370 ಕೊಡ್ತಾರೆ.
368 ಸರ್.
368 ಜಮಾ ಆಗ್ಯದ.
ಒಂದನೇ ವಾರದ ಆಗ್ಯದ್ರಿ, ಎರಡನೇ ವಾರದ ಹಿಡ್ದು ಈ ಕಡೆ ಆಗಿಲ್ರಿ.
ಒಂದನೇ ವಾರದ ಆಗ್ಯದಲ್ಲ.
ಹಾಂ.
ಜಾಬ್ ಕಾರ್ಡ್ ಅದಾವ, ಉದ್ಯೋಗ ಚೀಟಿ ಅದ ರೀ, ಹಳದಿ ಕಾರ್ಡ್ ಆಯ್ತಲ್ಲ.
ಅದಾವ್ರಿ. ಹ್ಞೂ, ಅದಾವ್ರಿ. ಹಾಂ ರೀ.
ದಿವಸ ಬರ್ತೀರಿ?
ದಿವಸ ಡೈಲಿ ರೀ.
ಡೈಲಿ ಬರ್ತೀರಿ. ಇನ್ನೂ ಎಷ್ಟು ದಿವಸ ಬೇಕು ರೀ ಕೆಲಸ?
ಇನ್ನೂ ಐವತ್ತು.
100 ದಿವ್ಸ ಬೇಕು.
ಹ್ಞೂ ರೀ.
100 ದಿವ್ಸ ಬರ್ರಿ, 100 ದಿವ್ಸ ಕೊಡ್ತೀವಿ.
ಬಡ್ರು ಇರ್ತೇವ್ರಿ, ಮತ್ತೆ ಬೇಕೇ ಅಲ್ರಿ ದಿನ ಕೆಲಸ ಹೊಟ್ಟಿ ಉದ್ಯೋಗ ರೀ.
ಆಯ್ತವ, ಇದು ನಿಮ್ಮ ಸಲುವಾಗಿ ಆಯ್ತಲ್ಲವ,
ಹಾಂ ರೀ.
100 ದಿವ್ಸ ಕೆಲಸ ಕೊಡ್ತೇವೆ.
ಸರ್, ಒಂದು ಕಾರ್ಡ್ದಾಗ 7-8 ಜನ ಇದ್ದವ್ರು ನಮಗೆ 100 ದಿವ್ಸ ಸಿಗಲ್ರಿ ಸರ್. ನಾವು ಡಿವೈಡ್ ಮಾಡ್ಲಿಕ್ಕೆ ಕೊಟ್ಟಿದ್ದೇವ್ರು, ಇನ್ನೂ ಮಾಡೇ ಇಲ್ರಿ ಸರ್.
ಡಿವೈಡ್ ಅಂದ್ರೆ ಹೆಂಗೆ? ಮದುವೆ ಆಗ್ಯದ್ರಿ?
ಹ್ಞೂ, ರೇಷನ್ ಕಾರ್ಡು ಮಕ್ಳು ಎಲ್ಲ ಅದಾವ್ರಿ ಸರ್.
ಮತ್ತೆ ಮಾಡ್ಕೊಡ್ರಿ. ಯಾರಿದಾರ ನಮ್ಮ PDO ಯಾರಿದಾರೆ?
ಇಲ್ಲ ಸರ್, ಅವ್ರು ಮೀಟಿಂಗ ಸರ್, ತಹಸೀಲ್ದಾರ್ ಆಫೀಸ್ ಹಾಕೊಂಡ್ ಬರ್ತಾರದ್ದು.
ಓಕೆ, ಇದು ಸಂಜೆ ಸ್ವಲ್ಪ
ಹ್ಞೂ, ಮಾಡ್ತೀನಿ ಸರ್.
ಎಷ್ಟು ಯಾರ್ದು ನಿಮ್ಮ ಕುಟುಂಬ ಹೆಸರು?
ಸ್ಟೇಟಿಗೆ ಬರಿಬೇಕು ಸರ್ ಅದು,
ಕುಟುಂಬ ಹೆಸರು ಯಾರ್ದು? ನಿಮ್ಮ ಹೆಸರೇನು?
ಹೌದಲ್ಲ? ಸ್ಟೇಟಿಗೆ ಬರಿಬೇಕು ಸರ್.
ನಮ್ಮ ಹೆಸರು ರಾಮಪ್ಪ ಟೊಪ್ಪಣ್ಣ ಸರ್.
ಬರ್ಕೋ.
ದೊಡ್ಡ ಮನೆ ಅಂತ ಲಿಸ್ಟ್ ಮಾಡ್ರಿ, ನಾವು ಸ್ಟೇಟಿಗೆ ಬರೆದು ಪರ್ಮಿಷನ್ ತಗೋತೇವೆ.
ಈಗ ಅವು ಕೊಟ್ಟಿದ್ದೇವ್ರಿ ಸರ್.
ನಿಮ್ಗೆ ಹೆಂಗಾದ್ರು ಈಗ ಯಾರ್ದು ಜಾಬ್ ಕಾರ್ಡ್ ಆ್ಯಕ್ಚುಲಿ ಬೇರೆ ಆಗಿರ್ತಾರೆ, ಕುಟುಂಬ ಬೇರೆ ಇರ್ತದೆ,
ಸ್ಟೇಟಿಗೆ ಲಿಸ್ಟ್ ಮಾಡಿ ಕೊಡ್ಲಿ ಸರ್ ಇವರು.
ರೇಷನ್ ಕಾರ್ಡ್ ಪ್ರಕಾರ ಅವ್ರು ಸಪ್ರೇಟ್
ಸಪ್ರೇಟ್. ಈಗ ಈ ಉದಾಹರಣೆಗೆ
ಇಲ್ಲ ಹಚ್ಚಿ ಕೊಡ್ರಿ ಸ್ಟೇಟಿಗೆ ಬರೆದು.
ಒಂದೇ ಕಾರ್ಡ್ದಾಗ 4 ಮಂದಿ ಅದಾರ ಅಂತ ತಿಳ್ಕೊರಿ, ಅಥವಾ 6 ಮಂದಿ ಅದಾರ.
ಸರ್, ನಮಗೆ ಬಂದಾವಲ್ರಿ ಕಾಗದ ಪತ್ರ ಮತ್ತು ಮಾಡಿಲ್ರಿ.
ಈಗ 6 ಮಂದಿ ಒಳಗೆ ಒಂದು 4 ಮಂದಿ ಇಬ್ಬರದು ಮದುವೆ ಆಗಿರ್ತದೆ, ಅಂದ್ರೆ 4 ಮಂದಿ ಬೇರೆ ಆಗ್ತಾರಲ್ಲ, ಅವ್ರು ಬೇರೆ ಮಾಡ್ಬೇಕಲ್ಲ. ಇಲ್ಲಾಂದ್ರೆ 100 ದಿವಸದಾಗ 6 ಮಂದಿಗೆ ಹಂಚ್ತದ. ಈಗ ನೀವು ಬೇರೆ ಮಾಡಿದ್ರೆ ಅಂದ್ರೆ ಮತ್ತೆ ಜಾಸ್ತಿ ದಿವಸ ಅದು ಸ್ವಲ್ಪ ಲಿಸ್ಟ್ ಮಾಡಿರಿ ಇಮಿಡಿಯೇಟಾಗಿ ಲಿಸ್ಟ್ ಮಾಡಿ.
100 ದಿವಸ ಹೆಚ್ಚಿಗೆ ಸರ್.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.